ಅಲ್ಲ, ಸಂಗೀತ ಸಾಲ ತುಂಬಬೇಕು ಅನ್ನುವಂತ ಕಬ್ರ ಇಲ್ಲ ಇವ್ರಿಗೆ. ವಾರಕ್ಕೊಮ್ಮೆ ತಂದ ಮನಿ ಕೊಡ್ದು ಗೊತ್ತಿಲ್ಲ. ಇವ್ರ ಮನೆ ಮನೆ ಅಡ್ಡಾಡ್ಬೇಕು ನಾನು. ಆ ನೋಡ್ರಿ, ನನ್ ಜವಾಬ್ದಾರಿ ಹೊಂದಿಸಿ ಹೋಗಿದಾನ. ಹಿಂಗಾರ ಕೆಲ್ಸ ಆಗುಲ್ಲ, ಅವ್ರ ಮನೆಗೆ ಹೋಗಿ ಬರ್ತಾನ ನಾನು. ಏನ್ ಮಾಡತ್ತಾರ ನೋಡ್ತಾನಂತ. ಏನ್ ಮಾಡತ್ತಾಳವ ಆಕಿ? ಸಿಂಗವ, ಏ ಸಿಂಗವ,
ಬಾ ಬೇ, ರೊಟ್ಟಿ ತಿನ್ನೋಣ.
ಐ ನಿನ್ ರೊಟ್ಟಿ ಬೆಂಕಿ ಹಚ್ಚಲಿ ಬಾಯಿಲ್ ಹೊರಬಿದ್ದ.
ಈ ಏನಾತ್ ಬೇ, ಯಾಕ್ ಹಿಂಗ್ ಸಿಂಗವ್ವ ಸಿಂಗವ್ವ ಅಂತ ಒದ್ರಾತಿ? ನಂದ್ ಹೆಸರ್ ಸಿಂಗವ್ವ ಅಲ್ಲ, ನಮ್ಮ ಅಪ್ಪ ಅವ್ವ ಎಷ್ಟ್ ಚಂದ ನನ್ನ ಹೆಸರ್ ಸಿಂಗಾರವ್ವ ಅಂತ ಇಟ್ಟಾರ.
ಐ ನಿನ್ನ ಸಿಂಗಾರವಾಗ ಅಲ್ಲಿ ಬೇಕಾರ ಬಂಗಾರವ ಅಲ್ಲಿ ನಮಗ ಆಗ್ಬೇಕೇನಾಗೈತಿ? ಆ ಸಂಗಿನ ರೊಕ್ಕ ತುಂಬ.
ಏ ತುಂಬ್ತೇನ್ ತಗೋ, ನನ್ ಗಂಡ ಈಗ ಪಗಾರ ತಗೊಂಬರಾಕ ಹೋಗ್ಯಾನ, ಬರ್ತಾನೀಗ.
ನೀ ತುಂಬ. ಹೌದಾ? ನಿನ್ನ ಗಾಡಿ ಚಂದ ಕರ ಬರಬಹುದು, ಒಂದ್ ರಾತ್ರಿ ಬರಬಹುದು, ನನಗ ಅದು ಹಚ್ಚಾಡಕ್ ಹೋಗ್ಬೇಡ. ಈ ಒಂದ್ ವ್ಯವಹಾರ ವಾರಕ್ಕೊಮ್ಮೆ ನನ್ನ ಹರಿಯಾಳಿ ಎಂಟು ಗಂಟೆ ರೊಕ್ಕ ಬೇಕ ಅಂತ ಕುಂದ್ ಏನ್ ರೊಕ್ಕ ತರ ತೇರ್ಲಿ ಅಂದ್ರೆ ಏನ್ ಮಾಡೋಣ ನಾವು?
ಬೇ ಎಷ್ಟ್ what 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 ಅದ್ ಬಾಯಿ ಮಾಡತಿ ತರ್ತಾರ್ ತಡಿ.
ಏ ಕೆಲ್ಸ ಆಗೋಲ್ಲ ಅದೆಲ್ಲ. ತಂದೆಪ್ಪ ನೋಡ, ಈ ಹುಡುಗನ ಬುದ್ಧಿ ಯಾರ ಕಲ್ಕೊ ನಿನ್ನ ಗಂಡಗ. ಅವ್ನು ಹುಚ್ಚಾರ ಆಡ್ದ ಆಟ ನಮಗ.
ಯವ್ವ ಸುಮ್ಮ ಇಲ್ದಲ್ ಇಲ್ದಲ್ ಮಾತಾಡಕ್ ಹೋಗ್ಬೇಡ, ನಾವ್ ಕೊಡ್ತೇನ ಅನ್ನತೇವಲ್ಲ ರೊಕ್ಕ, ಏನ್ ಇಟ್ಕೊಂಡ್ ಕುಂದಿರ್ತೇವಿ?
ಏನ್ ಕೊಯ್ಕಿನಿ ನಾ ವಾರ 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 ಬರ್ಬೇಕು ನಿನ್ ಮನೆಗೆ.
ವಾರ ವಾರ ಯಾರ್ ಬಾ ಅನ್ನತಾರ, ನಾವ್ ತಂದ್ ಕೊಡ್ತೇನ್ಲ, ನಿಂದ್ರ.
ಅಲ್ಲ ತಡಿ, ನಾ ಅಂದೈತೆ ನಿನಗ್ ಸಾಲ ಬೇಕಾ? ನೀರ್ ಒಂದ್ ದಾರಿ ಮಾಡಿ ನನ್ನ ಮನೆಗೆ ಏಕ ಹೇಳ್ತಾ ಹಾಕಿದೆ. ಈಗ ನನ್ನ ಮನೆಗೆ ಯಾಕೆ ಬರೋದಿಲ್ಲ ರೊಕ್ಕ ತಗೊಂತಾಳೆ?
ಮತ್ ನೀವ್ ಬರ್ಬೇಕಲ್ಲ ಈಗ ತಗೊಂಡ್ ಹೋಗ್ಬೇಕಂದ್ರ.
ತಪ್ಪ ನಮ್ಮ ನಿನಗೆ ಇಸು ಕೊಡ್ತಾರ ಮತ್ತೆ ನನ್ನ ಮನೆಗೆ ಅಡ್ಡಾಡ್ದ.
ನೋಡ್ಬೇ, ನಾವ್ ದುಡ್ಡು ತಿನ್ನೋರು, ನಮ್ ಕಡೆ ಒಂದ್ ದಿನ ರೊಕ್ಕ ಇರ್ತಾವ, ಒಂದ್ ದಿನ ಇರಲ್ಲ.
ಸಣ್ಣ
ಕೊಡ್ತೇನಂದ್ರ ಕೊಡ್ತೇನ,
ಹಂಗ ಅಲ್ಲ, ಸಣ್ಣ ಮಗ ಅದ, ಸಣ್ಣ ಮಗ ಬೇಕಾದ ಅಂತ ಅಂತಂದ್ ರೊಕ್ಕ ಕೊಡ್ತ. ನಿನಗ ಗಂಡಗೇನೆ ಬ್ಯಾರೆ ತಂದು ಕೊಡ್ಬೇಕಿಲ್ಲ ಅವಂಗ.
ಚಿಗವ್ವ,
ಕೊಡ್ತೇನ್ ತಗೋ.
ಓ
ಯಾಕ ಸಿಂಗಾರವನ ಬಲ್ಲಿ ಯಾಕೆ ಬಾಯ್ ಮಾಡತ್ತೀಯ?
ತಮ್ಮ, ಸಂಗಿನ ರೊಕ್ಕ ಸಾಲ ಕೊಡ್, ಸಾಲ ಇಸು ಕೊಡಂತ ಏಕ ನನ್ನ ಮನೆಗೆ ನೀರೋ ದಾರಿ ಮಾಡ್ರಿ ಅವ್ರ.
ಹಾ,
ಆ ಸಾಲ ಇಸು ಕೊಟ್ನೆ, ಸಾಲ ಇಸು ಕೊಟ್ರ ಏನ್ ಮಾಡಿ ತುಂಬಾಕ ತಯಾರಿಲ್ಲ. ಎಷ್ಟೊಂತ ಅಡ್ಡಾಡೋಣಪ್ಪ ನಾ ಹಂಗ ಮನೆ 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 ಮನೆ.
ಅದೋಲಿ ಬಿಡು, ಅದೋಲಿ ಬಿಡು, ಇನ್ನೊಬ್ರು ವಿಚಾರ ನಮ್ಗೆ ಎದಕ್ಕ? ಅಲ್ಲಿ ಮನಿಗ್ ಹೋಗಿನ್ಯಾ, ಸಂಗಿನ ಸಾಲ ತುಂಬಾಕ್ ಕೊಡಾಕ್ ಬಂದಿನ್ಯಾ.
ಹಾ ಹಾ
ಇವತ್ತ ಪಗಾರ ಕೊಡೋದ್ ಲೇಟ್ ಆತ್ವಾ ಅವ್ರ, ಅದಕ್ಕ ಲೇಟ್ ಮಾಡಿ ಬರ್ಕೊಡದ ನೀ ಇಲ್ಲಿ ಬಂದಿ ಅಂತ ಹೇಳಿರ.
ಹಾ ಹಿಂಗಿರ್ಬೇಕ. ನನಗ ತಲಿ ನಿಮ್ಗ್ ತಗಿಸ್ಕೊಳ್ಳ ನನಗೆ ಹೆಮ್ಮೆ ಬರ್ತದೆ. ಇಂತಾವಿದ್ರ ಏನ್ ಮಾಡಿದ್ರು ತಗೊಂಡ ಏನ್ ಅಡ್ಡಾಡ್ದ ಅಡ್ಡಾಡ್ದ.
ಯಾಕ ನಮ್ಮ ಹದಿಮೂರ್ ನೂರ್ ತುಂಬ್ತಿಲ್ಲ ವಾರ?
ಹಾ ಹೌದ್ ಹೌದ್, ಹದಿಮೂರು ನೂರು ಸುಮ್ಕ.
ಅಣ್ಣ ನಂದು ಇದ್ರ ಕೊಡ್ಲಾ, ಈಗ ಬರ್ತಾರ ತಂದ್ ಕೊಟ್ಟ ಬಿಡ್ತೇನ್.
ಹಾ
ಯವ್ವ, ನನ್ ಕಿರಾಣಿ ಅಂಗಡಿ ಬಾಕಿ ಐತಿ ಅಲ್ಲಿ, ಚಾದ ಅಂಗಡಿದದು ಬಾಕಿ ಐತಿ. ಗಂಗಾ ಬೇಯಾತ ನಮ್ಗ ಇಲ್ಲ ಕಿರಾಣಿ ಅಂಗಡಿ ಬಾಕಿ ಕೊಡು, ಚಾದ ಅಂಗಡಿ ಬಾಕಿ.
ಈಗ ಪಗಾರ ತರಾಕ ಹೊಂಟ್.
ಅತ್ತವ ನಮ್ದ ಎಟ್ಟೈತಿ?
ಹಾ ನೋಡ ನೋಡ ನೋಡ, ನಾ ಚಂದ ಗಂಡಗ ಏನ ಆನೇನೆ ತುಂಬತಿ ಹೋಗ, ಇನ್ನೊಂದು
ಏ ಕೊಡ್ತೇನ್ ತಡಿಬೇ, ಎದಕ್ ಬಾಯ್ ಮಾಡತಿ? ಓಣ್ಯಾಗ
ಯಾಕ್ ಬಾ ಬಾಯಿ ಎದಕ್ ಮಾಡತಿ?
ಖಾಲಿ ಬರವೈಕೆ ಅಂತ. ಅಲ್ಲ ತಮ್ಮ,
ತಗೋಬೇ, ಆ ಒಂದ್
ಓಣ್ಯಾಗ ನಿಂತ ಏನ್ ಬಾಯ್
ಹಾ
ಸಾವಿರ
ಮಾಡ್ತೀಯ ಅದು?
ಒಂದ್ ಸಾವಿರ ಆತ.
ಕೊಟ್ಟಿದ್ನ್ಯಾ, ಇನ್ನು ಮೂರ್ನೂರು, ಆ ಹದಿಮೂರ್ ನೂರು.
ನಿಂದು ನಿಂದ ಆರ್ನೂರ, ನಿಂದ ಆರ್ನೂರ, ದ ಇದು ಹದಿಮೂರ್ ನೂರು ರೂಪಾಯಿ ನಿಂದ ಆತಪ್ಪ ಇದೆ.
ಏ ಅತ್ತವ ನಾ ಆರ್ನೂರ್ ಕೊಟ್ಟನ, ನಮ್ದ ಎಟ್ಟೈತಿ? ಹಾ ಹಾ
ಆ ದುಮಸ ನಿಂದು ನಿಂದ ಎರಡುವರೆ ನೂರ ಆತೆ,
ಹಾ,
ಹಾ
ನಿಂದು ಆರ್ನೂರ ಆತೆ.
ನಂದ್ ಆರ್ನೂರ್ ಐತೈತೆ.
ಅಲ್ಲ ಹಿಂಗಾದ್ರ ಚಲೋ ಏನ ನಿಮ್ ಮನೆಗೆ ಹೋಗಿ ಅಡ್ಡಾಡ್ದ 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 ಮನೆಯನ್ನ ತಗದ ಬೇಕು ತಗಸಿ ಬೆಟ್ಟ ಅದ ಅಲ್ಲ, ಇದಕ್ಕ ಅಡ್ಡಾಡ್ದು.
ಅಮ್ಮ.
ಅಲ್ಲ ಚಿಕ್ ಚಿಗವ್ವ, ಸಾಲ ತಗೊಂಡಿರ್ತಾವ ಅನ್ಬೇಕು, ತುಂಬಬೇಕು ಮತ್ತ.
ಹ್ಮ್ ತೊಂಬೆ ತುಂಬಾ ಅಡ್ಕೆ ಆಗ್ಬೇಕು
ಅಣ್ಣ ತುಂಬಿದ್ಯಲ್ಲ, ಆ
ಹಾ,
ಮಾಡ್ಬೇಕ
ತುಸವನ ವೇಟ್ ಮಾಡತ್ತಾಳ, ಹೋಗ್ನಿ ಬರತಾಳ ಮನಿಗ್.
ನಾ ನಿನ್ನೇನ್ ಹೇಳತ್ತೇಲವ್ವ, ನಾ ಸಾಲ ಹೆಂಗ್ ತಗೊಂಡೋಲ್ಲ ಹಂಗ ತುಂಬ್ತಾವ್.
ಇಂತ ಒಂದ್ ನಾಲ್ಕೈದು ಮಂದಿ ಕೊಡ್ರ
ಹೋಗ್ ಹೋಗ್ ವೈನಿ ಹಾದಿ
ಹಾ, ನೀ
ಈಗ.
ನೋಡತ್ತಾಳ, ಹೋಗಲ್ಲಿ.
ಕೇಳಿದ ಕೂಡಲೇ ನಾ ರೊಕ್ಕ ಕೊಟ್ಟಿದ್ರೆ ಚಲೋ ಇರ್ತೀನಿ ನಾ ನಿನಗೆ, ಹೌದಿಲ್ಲ?
ಹೋಗ್ ಹೋಗ್ ವೈನಿ ಹಾದಿ ನೋಡತ್ತಾಳ, ಹೋಗ್.
ಅಲ್ಲ ತಮ್ಮ, ಈಗ ಐದ್ ಮಂದಿ ಸಂಘ ಗುಂಪ್ ಇರ್ತೈತಿ, ಸಂಗಿನಾರ ಹತ್ತು ಮಂದಿ ಇರ್ತೈತಿ, ಅಟ್ರು ಅಡ್ಡಾಡ್ ನಾ ಇಸ್ಕೊಂಬರ್ಬೇಕು.
ಹಾ ಹಾ,
ಮನ್ಯಾನ್ ತಗದ ಬಿಟ್ಟ ಕಾರಣ ಎಟ್ಟಂತ ಅಡ್ಡಾಡ್ದು ಹೇಳ ಹಂಗಾರ ನೀನ ಹೇಳ.
ನಿನ್ ನಿನಗೇನ್ ಹರ್ಕತ್ ಇಟ್ಟತ್ವಾ ಮನಿ ಮನಿ ಅಡ್ಡಾಡಕ? ನಿನಗೆ ಹರ್ಕತ್ ಇಟ್ಟತಿ?
ಮಾತು ನನಗ ಹೇಳ, ಬಾಯಿ ಮಾಡ್ತಾ ಇದ್ದ ಬಾಯಿ ತಡ್ದಟ್ಟ ಹೆಣ್ಮಗ ಅಂತಾರ.
ಮಂದಿ ಬಾ ಸುಮಾರ ಐತ್ ಬಿಡವಾ ಈಗ.
ಇಸ ಕೊಡಬಾರ ಕೊಟ್ ಈಗ ನೋಡ.
ಏ ಕೊಡ್ತೇನ್ ತಡಿಬೇ, ಅದಕ್ ಬಾಯ್ ಮಾಡತ್ತಿ? ಹೋಗ್ ಹೋಗ್ ಅಣ್ಣ, ಮತ್ತೇನ್ ನಿಂತಿ?
ಅಲ್ಲ, ಈಗ ಕೇಳಿದ ಕೂಡಲೇ ನಾ ರೊಕ್ಕ ಕೊಟ್ಟಿದ್ರ ಚಲೋ ಇರ್ತೀನಿ ಈಗ ಸುಮಾರ್ನ.
ಹಾ ಹಿಂಗೈತ್ ನೋಡ. ನೋಡು, ನಿನಗೊಂದ್ ಆತ ಈಗ ಹೆಂಗ ತಂತ ನನ್ನ ಕೈಯ ರೊಕ್ಕ ಕೊಟ್ರ ಚಲೋ ಆದ, ನಾವ್ ರೊಕ್ಕ ತಂದು ಕೊಟ್ಟೆ ಚಲೋ ಆತ. ಇನ್ನೊಂದ್ ಹತ್ತು ತಾಸು ನೋಡ್ತಾನೆ ಟೈಮ್ ತಾಸ ರೊಕ್ಕ ನನಗ್ ಬೇಕ.
ಕೊಡ್ತೇನ್ ತಗೋ, ಕೊಡ್ತೇನ್ ಹೋಗ್.
ಮಾತಿನ ಕೇಳಾಕಿಲ್ಲ ಅಂದೆ ನೋಡು. ಹೇಳವ ನಿನ್ನ ಗಂಡಗ ಅಡ್ಡಾಡ್ದು ತುಡಾಕ ತಿರಿಕಂತ ರೊಕ್ಕ ತುಂಬುದು ಗೊತ್ತಿಲ್ಲ ಏನವ ಇವ.
ಈ ಪರ್ಸೆಂಟು ನಮ್ದು ಹಿಂಗ ಮಾಡ್ತೈತಿ, ಪಟ್ಟಕ್ ದುಷನ್ ಕೊಡ್ಬೇಕ್ ಅನ್ನೋಲ್ಲ. ಈಕಿದ್ ಬಾಯಿ ಐತೇನ್ ಬೊಂಬಾಟ್ ಐತಿ ಈಕಿದ್. ಹ್ಮ್.
ಅವನ ಜೀವನದಾಗ ಏನ್ ಬೇಕಾದ ಕೆಲಸ ಮಾಡ್ಬೋದು, ಆದ್ರೆ ಈ ಸಂಗೀತ ಸಾಹೇಬ್ ಅಂತೂ ಎಂದೂ ಆಗಬಾರ್ದ. ಏನ್ರಿ ಮನಿಗ್ ಹೋದಾಗ ಒಬ್ರು ತುಂಬಂಗಿಲ್ಲ, ಸಾಕಾಗಿ ಹೋಗೈತ್ ನಮಗೂ. ಎಟ್ರ ವಸೂಲ್ ಮಾಡೋದು ಇವ್ರ ಕಡೆ. ಛೇ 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 ಛೇ. ಏ ಪರವ,
ಐ ಬರ್ರಿ ಸಾಹೇಬ್ರ.
ಅಲ್ಲೇ ವಾ, ಏನ್ ಸಂಗೀತ ಸಾಲ ತುಂಬುದು ಇಲ್ಲೋ?
ಈಗ ನೋಡ್ರಿ ಸಾಹೇಬ್ರ, ಎಲ್ಲಾರು ರೊಕ್ಕ ಕೊಟ್ಟಿದಾರ್ರಿ, ಕೊಟ್ಟಿದಾರು. ಆಕೆ ಸಿಂಗಾರಿ ಮಾತಾಡ್ರಿ, ಇನ್ನರ್ಗೆ ರೊಕ್ಕ ಆಕಿ ಗಂಡ ಏನೋ ಪಗಾರ ಸೋಮರಾಕ್ ಹೋಗ್ಯಾನಂತ ಇನ್ನರ್ಗೆ ರೊಕ್ಕನ ಕೊಡಬಾರ್ರಿ. ಆಕಿ ಆಕೆ ರೊಕ್ಕ ತಂದು ಕೊಟ್ಟ ಪೆಟ್ಟಿಗೆ ತಂದು ತುಂಬ್ತಾರ.
ಅಲ್ಲ ತಗೊಳ್ಳುವಾಗ ನಾ ಆಚೆ ಕಡೆ ಓಣ್ಯಾಗಿದ್ರು ಓಡಿ ಬರ್ತೀರಿ, ಸಾಹೇಬ್ರ ನಮಗಡೆ ಸಾಲ ಮಾಡಿ ಕೊಡ್ರಿ ಅಂತ ಹೇಳಿ. ನಾವು ಸಾಲ ಸ್ಯಾಂಕ್ಷನ್ ಮಾಡಿ ಕೊಟ್ಕೂಲೆ ಈ ನಾಟಕ ನಡೆಸ್ತೀರಿ ನೀವ?
ಇಲ್ರಿ ಸಾಹೇಬ್ರ, ನಾವು ಏಕ್ ನೋಡ್ರಿ ಮನ್ಯಾಗ ದಗದ ಬಗಸಿ ಎಲ್ಲಾ ಹತ್ತ ಕೆಟ್ಟಕಾರ ಅಡ್ಡಾಡ್ತಾನ್ರ ಅವ್ರ ಮನೆಗೆ. ಏನ್ ಮಾಡಿ ತುಂಬಾ ಆಯ್ತು ಒಬ್ಬ ಆಯ್ತಾರ್ರಿ, ಎಲ್ಲಾರು ತುಂಬಿದಾರ್ರಿ.
ಪರವ, ನೀ ಹೇಳಿದ ಮಾತ್ ನಾ ಕೇಳ್ತೇನ, ನಾ ಹೇಳಿದ ಮಾತ್ ಸಾಹೇಬ್ ಕೇಳೋದಿಲ್ಲ ಅಲ್ಲೇ.
ಅದು ಕರೆ ಸಾಹೇಬ್ರ, ನಿಮಗೂ ನಿಗ್ರಿ.
ಹಾ, ಮತ್ತ ನನಗ್ ಪಗಾರ ಕೊಡೋರ್ ಬೇಕಲ್ಲ.
ಆಯ್ತು ತಗೋರಿ, ಏನ್ ತಪ್ಪು ತಿಳ್ಕೊಬ್ಯಾಡ್ರಿ. ಈಗ ಆಕಿ ಮನಿಗ್ ಹೋಗಿ ಕರ್ತ ಆಕಿ ಗಂಡ ಬರೋದಕ್ಕಂದ್ರ ರೊಕ್ಕ ಕೊಡ್ತಾನಂದಾಳ ಬಂದ್
ನಾ ಹೇಳುದ್ ಸ್ವಲ್ಪ ಕೇಳುವ, ನೀವು ಕೇಳ್ರಿ ಸಾಹೇಬ್ರ ಅಂದ್ರ ನಾ ಕೇಳಿ ಹೋಗ್ಕನ. ನಮ್ಮ ಸಾಹೇಬ್ ಕೇಳೋದಿಲ್ಲ, ಪಗಾರ ಹಾಕೋದಿಲ್ಲ, ನಾ ಏನ್ ಮಾಡ್ಲಿ?
ಏನ್ರ ಅನ್ನು ತೆಲ್ಚಿಟ್.
ನೀವು ನೀವ್ ಏನ್ ಮಾಡ್ತೀರೋ ನಂಗೆ ಗೊತ್ತಿಲ್ಲ ನೋಡುವ. ಸಂಗಿನ ಸಾಲ ಮಾತ್ರ ತುಂಬಕ್ ನೋಡಿ ಈಗ ನನಗ.
ಆಯ್ತು ಬಂದ್ ತುಂಬ್ತಾರ ತಗೋರಿ.
ಯಾವಾಗ ತುಂಬಾಕಿನಿ
ಈಗ ಇನ್ನೊಂದು ತಾಸಿನೊಳಗ್ ಬಂದ್ ತುಂಬ್ತೇನ್ರಿ.
ನೋಡುವ? ನಾನು ಹಗಲೆಲ್ಲ ಬರಕ್ ಆಗೋದಿಲ್ಲ ನನಗ, ನನಗೂ ಬಾಳ ಸಂಘ ಅದಾವ, ಎಲ್ಲಾ ಅಡ್ಡಾಡಿ ವಸೂಲ್ ಮಾಡ್ಬೇಕನ.
ಹ್ಞೂ ಆಯ್ತು ತಗೋರಿ, ನಾ ಬಂದ್ ಆಫೀಸ್ ತುಂಬತಂತ ತೋರಿ ಸದ್ಯ.
ಸರಿ ಸಟ್ನ ಬಾರಿ ಹಂಗಾರ.
ಹ್ಞೂನ್ರಿ ಹ್ಞೂನ್ರಿ.
ಅವನು ಅವನು ಒಸಿ ಒಳಗೆ ನಂದಗೂ ಒಂದು ಅಂಕಿ ಏನಾರ ಕುಂತ ಅಂತ ತಿಳ್ಕೊ, ಇಂಥ ಬಿಲ್ಡಿಂಗ ನಾನು ಹಾಕ್ಸೇ ತಿರ್ತಾನ. ಒಂದಿಲ್ಲ ಒಂದಿನ ಒಸಿ ಒಳಗ ರೊಕ್ಕ ತಗೊಂಡ್ ಇಂಥ ಬಿಲ್ಡಿಂಗ್ ಹಾಕೇ ತೀರ್ತಾನ. ಏನ್ ಮಾಡೋದು, ಒಂದ್ ದಿವಸ ಕುಂದ್ರ ಬಾತ ಅವನು ಅವನ ಮಕ್ಕ.
ಸಿಂಗಾರು ಸಿಂಗಾರು
ಬಂದ್ರಿ? ಎಷ್ಟೊತ್ತಾತ್ ಪಗಾರ ತರಾಕ? ಲಗ್ಗ ದಿಶನ್ ಬರಾಕ್ ಬರಲ್ಲ. ಆ ಪಾರವ್ವ ಬಂದ್ ಸಿಕ್ಕಂಗ್ ಬೈದ್ ಹೋದ್ಲು ನನ್ಗೀಗ.
ಓದ್ಕುಲ ಏನ್ ಕೊಟ್ಟ ಬಿಡ್ತಾರ ನಾ ಪಗಾರ?
ಕೊಡ್ಬೇಕಲ್ಲ ಮತ್ ಕೆಲ್ಸ ಮಾಡಿ ಅಂದ್ರ.
ಕೆಲಸ ಮಾಡಿದ್ಯಾ ಅಂದ್ರ ನಮ್ಮ ಊರಾನ ಮಂದಿ ಹಂಗ ಐತ್ಲ, ಕೊಡುದಿಲ್ಲ ಇಲ್ಲ.
ಏನ್ ಲಕ್ ಕೊಡೋದಿಲ್ಲ.
ತಡಿತಮ್ಮ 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 ಅಂತೇಳಿ ನಿಂದಿರ್ತಾರ.
ಹಾ, ಸಂಘದವ್ರು ಹಚ್ಚಿ ತೊಳಿತಾರಿಲ್ಲ, ಗೊತ್ತಾಗಲ್ಲ ನಿನ್ಗ ಅಷ್ಟು. ಸಿಕ್ ಸಿಕ್ಕಂಗ್ ಬೈಸ್ಕೋದಾಗ್ತದ. ಕೊಡಿಲ್ಲ ಈಗ ಎಷ್ಟ್ ತಗೊಂಡ್ ಬಂದಿ? ಈಗ ಆಕಿ ಹೊಯ್ಕೋತಾಳ, ಈಗ ನಾ ಯಾವಾಗ ಹೋಗ್ಲಿ? ನೀನ ಹೋಗ್ ಕೊಟ್ಟು ಬರೋಗ.
ಇನ್ ನಾ ಮತ್ತ ಅಲ್ಲಿ ಹೋಗಿ ಕೊಟ್ಟು ಬರ್ಲೆ?
ಈಗ ಇಂತ ಬಿಸ್ಲಾಗ ನಾ ಹೋಗ್ಲಿ? ನಿಂದ ತಪ್ಪಲ್ಲ, ಆಕಿ ಮನಿ ಮಠ ಬಂದಿಳು.
ಮಾತು ಹೋಗಿ ಕೊಟ್ಟು ಬರ್ತಾನ.
ಹೋಗ್ಬೇಕು ಬಟಕುಶನ್ ಕೊಟ್ಟು ಬರೋಗ. ಮತ್ ಕೇಳಿಲ್ಲೇ, ಅದೇನೋ ಓಸಿ ಆಡಾತಿ ನೋಡ್, ಒಗಾತಿಂದ ಇರ. ಮತ್ ಅದು ಓಸಿ ಗಿಸಿಗ್ ರೊಕ್ಕ ಹಚ್ಚಿ ಅಂದ್ರ ಬಾಳ್ ಬೈಸ್ಕೋತಿ ನೋಡ.
ಏ ನಾ ಯಾಕೆ ಆಡ್ಲಿ ಒಸಿ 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 ಆಡ್ತಾನಂತ ಯಾರು ಹೇಳಿದಾರ ನಿಂಗ?
ಹಾ, ಓ ನಾನು ಎಲ್ಲಾ ಮಂದಿ ಬಂದ್ ಬಂದ್ ಹೇಳ್ತಾರ ನಂಗ.
ಹಂಗ ಹೇಳ್ತಾರ ತಗೋ ನಮ್ಮ ಓಣ್ಯಾಗ.
ಹಂಗ ಹೇಳ್ತಾರಲ್ಲ, ಅದ್ ಕುಡಿತಿದ್ದಿಲ್ಲ ಚಲೋ ಇತ್ತು, ನೂರ್ ರೂಪಾಯಿ ಕುಡದ್ ಬಂದ್ ಬೀಳ್ತಿದ್ದಿ ಮನ್ಯಾಗ.
ಹ
ಇದ್ ನೋಡಿದ್ ಎಲ್ಲಾ ರೊಕ್ಕ ಹಾಳ್ ಮಾಡಾತಿ.
ನಮ್ಮ ಓಣ್ಯಾನ ಮಂದಿ ನರಿ ಹೋತಂದ್ರ ಹುಲಿ ಹೋತಂತಾರ.
ನೀ ಅದೆಲ್ಲಾ ಬೀಡ, ನಾ ಏನ್ ಹೇಳ್ತೇನ ಅಷ್ಟ ಹೇಳ್. ಈಗ ನೆಟ್ಟಗ ಹೋಗಿ ಪೈಲಾದ ರೊಕ್ಕ ತುಂಬ ಬಾ. ಬಾಳ್ ಅಂದ್ರ ಬಾಳ್ ಬೈದ್ದಾಳಕಿ.
ತುಂಬ್ತಾನ ಅದಕ್ಕೆ ತುಂಬ್ತಾನ ಬಿಡ, ಅದಕ್ಕೆ ಯಾಕೆ ಅಟ್ಟಿದನ್ ಮಾಡತ್ತಿದೀಯ?
ಅಲ್ಲ, ನಮ್ ಮನ್ಯಾಗ ತಿಂದ್ ಬ್ಯಾರೆದವ್ರ ಕಡ್ಸಿನ್ ಬೈಸ್ಕೋದಾಗ್ತೈತಿ ಇದ.
ಕೊಡ್ತಾನ ಬಿಡ, ಏ ಅದಕ್ಕೆ ಯಾಕೆ ಅಟ್ಟಿದನ್ ಮಾಡತ್ತಿದೀನಿ?
ಹೋಗಿನ್ ಲಗ್ನ.
ಹೊಕ್ಕನ್ ತಗೋ, ನೀ ಎಲ್ಲಿ ಹೊಂಟಿಗೆ?
ನಾ ಎಲ್ಲಿ ಹೋಗ್ಲಿ? ಗುಡಿಗ್ ಹೊಂಟೇನ.
ಗುಡಿಗೆ ಹೊಕ್ಕಾಳಂತ, ಗುಡಿಗೆ ಗಂಡ ನಿಮ್ಮಲ್ಲಿ ನಮ್ಮನಿ ಬಾಯ ಮಾಡಿ ಗುಡಿಗೆ ಹೊಕ್ಕಾಳಂತ. ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ, ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತಿಸದಾದೇನೋ ನನ್ನೊಳಗೆ.
ಏನ್
ನಮ್ಮ ಜಿ ಎಸ್ ಶಿವರುದ್ರಪ್ಪನವ್ರು ಬರೆದ ಹಾಡ ನೆನಪಂತ ಅದ್ರ ಸಲುವಾಗಿ ಹಾಡಾತೀನಿ.
ನೆನಪ್ ಬಂತ್ ಗೊತ್ತೈತ್ ಖರೆ, ಹಿಂಗ ಏನಾರ ರೋಡ್ ಮ್ಯಾಲ ಹಾಡಿ ಅಂತ ತಿಳ್ಕೊ, ಏನ್ ಮಾಡ್ತಾರ ಗೊತ್ತೈತಿ? ಯಾರಾರ ಬರ್ತಾರು, ಕೈಯಾಗ ಹತ್ತು ರೂಪಾಯಿ ಇಡ್ತಾರು, ಗೊತ್ತಾತು? ಹೋಗಿನ ಸಾಲ ತುಂಬರೋ.
ಅವನು ಇವತ್ತು ತಗೊಳಬೇಕ ನಂಬರ್ ಹೆಂಗಾರ. ಏ ಶಂಕ್ರ,
ಏ ಮತ್ತೇನು ಕುಬೇರಪ್ಪ ಈ ಕಡೆ ಹೊಂಟಿಯ?
ನೀ ಆ ಕಡೆ ಹೊಂಟ್ಲೆ?
ಆ ಸಂಗೀನ್ ರೊಕ್ಕ ಆಡ್ ತುಂಬುದಿತ್ತಪ್ಪ, ತುಂಬಾಕ್ ಹೊಂಟಿನಿ.
ಹೌದು. ಏ ಇವತ್ತು ಒಂದು ನಂಬರ್ ಐತ್ಲಿ,
ನಂಬರ
ಮೂವತ್ತಾರು ನಂಬರ. ರೊಕ್ಕ ಹಚ್ಚೋದು ರೊಕ್ಕ ತಗೊಳ್ಳೋದು. ಅವನು ಈ ವಾರ ಮೊದಲ ರೊಕ್ಕ ಅಂತೂ ಸಿಕ್ಕಿಲ್ಲ ನನಗ.
ಮಣ್ ಮಣ್ಣು ಹಿಂಗ ಹೇಳಿದ್ಲೇನಿ.
ಒಂದು ನಂಬರ್ ಹತ್ತಿರಲಿಲ್ಲ ಈ ವಾರ. ಏ ಇಲ್ಲ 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 ದೋಸ್ತ, ಇವತ್ತ ಎಂತ ನಂಬರ್ ಅಂದೆ ಅದು ಬ್ಯಾಡ ತಗೋ, ಯಾರು ಹೇಳ್ಯಾರ ಅಂತ ಕೇಳಕ್ ಹೋಗ್ಬೇಡ ನೀನು. ನಮ್ಮ ಮುಂದೆ ಹೇಳ್ತಾನೆ ಇವತ್ತು ನಂಬರ್ ರೊಕ್ಕ ಹೆಚ್ಚು ರೊಕ್ಕ ತಗೊಳ್ಳೋದು.
ಹಾ
ಇಲ್ಲಿ ನೋಡ, ಮೂವತ್ತಾರ್ಲೇ.
ಯಾ ನಂಬರ್ ಯಾ ನಂಬರ್ ಅಂದಿ?
ಹ್ಮ್, ಎರಡು ನೂರು ರೂಪಾಯಿ ಕಟ್ತಾನೆ ಇವತ್ತ.
ಮೂವತ್ತಾರ ಪಕ್ಕ
ಅವ್ರ ಹುಡು ಸಾಲ ಐತಿ ಮರಯ್ಯ, ಇವತ್ತಂತೂ ಹತ್ತತ್ತ ನನಗ ಸಾಲ ಕೊಟ್ಟು ಕ್ಯಾಸ್ ಒಂದ್ ಹತ್ತು ಸಾವಿರ ರೂಪಾಯಿ ಪಕ್ಕ ನೂರಕ್ಕೆ ನೂರ ಎರಡ್ ನೂರು ಪರ್ಸೆಂಟ್.
ಪಕ್ಕ ಹತ್ತತತಿ.
ನಾ ಹತ್ತತ್ತು ರೂಪಾಯಿ ಕಟ್ಟಾನ, ಎರಡ್ ನೂರು ಕಟ್ಟತನ, ಅದ್ರ ಮ್ಯಾಲ ತಿಳ್ಕೊ.
ಅಲ್ಲ ನನ್ನ ಕಡೆನೂ ಎಂಟ್ನೂರು ಅದಾವ ಬಿಡ.
ಎಂಟ್ ನೂರ್ದವ ಹಚ್ಚಲೇ ಮತ್ತ ಅವ್ನ ಹೆಚ್ಚು ರೊಕ್ಕ ತಗೋ. ಇವತ್ತು ಒಟ್ಟ ಮಿಸ್ ಆಗಾಕ ಚಾನ್ಸ ಇಲ್ಲ.
ಈಗ ಆಕಿ ಹೊಯ್ಕೋತಾಳ, ಈಗ ನಾ ಯಾವಾಗ ಹೋಗ್ಲಿ? ನೀನ ಹೋಗ್ ಕೊಟ್ಟು ಬರೋದು.
ಏ ಬ್ಯಾಡ, ಅದು ಸಂಗಿನ ರೊಕ್ಕ ತುಂಬುದೈತ್.
ಯಾಕ?
ನಾನು
ಏ ಸಂಗಿನ ರೊಕ್ಕ ನಾ ತುಂಬಂಕ ಹೋಗಲೆ, ಯಾಕೆ ತಲೆ ಕೆಡಿಸೋತಿದ್?
ಏ ನಾ ನಾನು ಹೆಂಡತಿ
ಏನ್ ನಂಬರ್ ಸಿಗುದಿಲ್ಲ. ಇಲ್ಲಿ ಕೇಳಿಲ್ಲ, ಸಂಗಿನ ರೊಕ್ಕ ನಾ ತುಂಬಬಹುದ. ಇದು ನಂಬರ್ ಬಂದ್ ಹೋದ್ರ ನಾಳೆ ಚಾಕ್ ಸಿಗ್ತತ. ನಾ ವಿಚಾರ ಮಾಡ, ನೀನ ವಿಚಾರ ಮಾಡ್ಕೋ.
ಇಲ್ಲ ನಾ ಬ್ಯಾಡ ಬಿಡ ಮಾರ, ನನ್ನ ಹೆಂಡತಿ ಗೊತ್ತಾರ ಬೈತಾಳಾಕಿ.
ಓ ನೀ ಮನುಷ್ಯ ಉಪಯೋಗ ಇಲ್ಲ, ನೀ ಮುಂದೆ ಬರಾವಲ್ಲ, ನೀನು ನೀ ಮುಂದೆ ಬರಾವಲ್ಲ. ಅಲ್ಲೋ ಇಂಥ ನಂಬರ್ ಸಿಗಬೇಕು ಯಾವಾಗ?
ಏ ಪಕ್ಕ ಆತತಿ,
ಅದನ್ನ ವಿಚಾರ ಮಾಡ. ಪಕ್ಕ ಎರಡ್ ನೂರು ಪರ್ಸೆಂಟ್ ಅಂತ ಹೇಳತ್ತಲ್ಲ, ನಾ ಹತ್ತತ್ತು ರೂಪಾಯಿ ಕಟ್ಟಾವ ಹೇಳತ್ತನಲ್ಲ, ಎರಡ್ ನೂರು ರೂಪಾಯಿ ಕಟ್ಟಾತನ ಅಂತೇಳಿ. ನೋಡಪ್ಪ ನಿನ್ನ ಮರ್ಜಿ, ನಿಂದು ಒಟ್ಟ ಹೊರಗೆ ಸಾಲ ಐತೆ, ಅದು ಎಂಟ್ನೂರು ತುಂಬದೈತೆ ವಾರಕ್ಕನೇ, ಒಂದ್ ಸಾವಿರ ಕೊಡ್ ನೀನು ಹೆಂಡತಿಗೆ.
ಆಯ್ತು ಬಿಡ. ಹಾ
ತಲೆ ಕೆಡಿಸೋತಿದಿ ನೋಡಪ್ಪ. ನಾ ಏನ ನಿನಗ ಫೋರ್ಸ್ ಮಾಡಲ್ಲ, ರೊಕ್ಕ ಬಂದ್ರೆ ನಿನಗೆ ಬರ್ತಾವ. ಮತ್ತ ಹತ್ತು ಇಪ್ಪತ್ತು ಸಾವಿರ ರೂಪಾಯಿ ಮೈನಲ್ಲಿ ಅರ್ಧಂತಿರ ಸಾಲ ಮಾಡ್ಕಾರ ಬೇಸ್ಕೊಳತ್ತಿದ್ದೆ. ನನಗೆ ಈ ಕಣ್ಣಿಲೆ ನೋಡಕ್ ಆಗಲಿಲ್ಲ ಮರ, ಸುಮ್ ಬೈನ್ಯ.
ಹೌದು ಬಿಡ.
ಇವತ್ತು ಐತು ಅಂತ ತಿಳ್ಕೊ, ಎಂಟ್ನೂರು ಕಟ್ಟ. ಇವತ್ತು ರೊಕ್ಕ ಐತಿದ್ವು ಅಂತ ತಿಳ್ಕೊ.
ಏ ಅಷ್ಟು ಸಾಲಕ್ಕೆ ತಗೋತ್ ಬಿಡ.
ಏ ಸಾಲ ಯಾವ ಇನ್ನ ನಿನಗೆ ರೊಕ್ಕ ಉಳಿತಾವ.
ಏ ಸ ಆ ಪಾರ ವಾರ ಬಂದ್ ಬೇಯ್ದು ತಪ್ತತೆ
ಹಾ ಮಕ್ಕಳಿಗೆ ಒಗಿ ಅಕ್ಕಿಗೆ ಅಕ್ಕಿಗೆಲ್ಲ ಒಟ್ಟ ಸಂಘದ ಸಾಲನ ಕ್ಲಿಯರ್ ಮಾಡ.
ನೋಡ ದೋಸ್ತ, ನಿನ್ನ ಗ್ಯಾರಂಟಿ ಮ್ಯಾಲ ಕಟ್ಟಾತನ ಮತ್ತ
ಮತ್ತ ಕಟ್ಟಲಿ, ನಾ ಇರುವಾಗ ನೀ ಯಾಕೆ ಅನ್ಸ್ತಿದ್ದಿ? ಎಂಟು ನೂರಕ್ಕೆ ಎಂಟು ರೊಕ್ಕ ಬರ್ತಾವ ಹಂಗ.
ಒಂದ್ ಹೋಗಿ ಒಂಬತ್ತ ಆಗಬಾರ್ದ
ಒಂಬತ್ತಲ್ಲ ಹದಿನಾರು ಸಹಿತ ಆಗುದಿಲ್ಲ. ತಲೆ ಕೆಡ್ಸು ಹಾಕೋಬೇಡ. ಆ ಇವತ್ತು ಗ್ಯಾರಂಟಿ ನಂಬರ್ ಐತ್ರಿ, ಆಗಲೇ ಎರಡ್ ಸಲ ಕೇಳ್ತಿದ್ದಿ.
ಗ್ಯಾರಂಟಿ
ನಿನಗೇನು ಅದನ್ನೇ ಹೇಳ್ಕೊಂತ ಹೋದೆ.
ಆತ ಆತ.
ನಿನಗೆ ರೊಕ್ಕ ಬೇಕಂದ್ರೆ ಕಟ್ಟ, ಇಲ್ದ್ರ ಮನಿಗೆ ಹೋಗ್.
ಈಗ ನನ್ನ ಎಂಟ್ನೂರದಾವ, ಎಲ್ಲಿ ಕೊಡೋದೀಗ ಅವನ?
ಹಾ ನಿನ್ನೂ ಎಂಟ್ನೂರ ನನ್ನೂ ಎರಡ್ ನೂರ ಏನ ಇವ್ನ ಅಡ್ಡು ಕೊಡ್ಸೋಣ.
ಈಗ ಫೋನ್ ಪೇ ಮಾಡ್ಬೇಕಲ್ಲಿ ಅವಂಗ
ಫೋನ್ ಪೇ ಇಲ್ಲ ತಗೊಂಡು ನಾ ಎಲ್ಲ ವ್ಯವಸ್ಥೆ ಮಾಡ್ತಾನೆ, ಸುಮ್ಮನೆ ಕುಂಡ್ರು.
ಮಾಡಿದಿ? ಹಾಂ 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 ಒಂದು ಸ ಹಾಂ
ನೋಡಿಲಿ, ಇವು ಎರಡ್ ನೂರ ನನ್ನ ನಿನ್ನೂ ಎಂಟ್ನೂರ, ಒಂದು ಸಾವಿರ ರೂಪಾಯಿ ಕಟ್ಬಿಡ್ನ. ಒಂದ್ ಸಾವಿರ ಕೆಟ್ಟ
ಎಂಟು ಎಂಬತ್ತು ಸಾವಿರಕ್ಕತಿ, ಎಂಬತ್ತು ಸಾವಿರ.
ಅದೆಲ್ಲ ತೊಂಬತ್ತು ಸಾವಿರ ಆಕತ್ತಂತ. ನಮಗ್ ಕೊಡುದು ಎಂಟ ಎಂಟ ರೂಪಾಯಿ ಅವರು ಗೊತ್ತಲ್ಲ, ಎಂಬತ್ತು ಅಷ್ಟೇ ಅಲ್ಲ, ಒಂದ್ ರೂಪಾಯಿ ಕಣೋ.
ಏ ನಂದು ಸಾಲ ಅಡ್ಡು ಕಿತ್ತ ಹೋಗತ್ಲೆ. ಹಾ
ಒಂದ್ ಸಾವಿರ ರೂಪಾಯಿ ಅವ್ನ ಏನೈತಲ್ಲ ಕಟ್ಟಿ ಬರ್ ನಡಿ ಏನ ಜಾಕೋಬೇಡ. ನೀನ್ ಐತಿ ಯಾಕೆ ಕೊಡಂಕೆ ಅವ್ನ ರೊಕ್ಕ ಬಂದ ಮೇಲೆ ನೋಡಪ್ಪ, ಏನ್ ಸಾವಿರ ಹೆಚ್ಚು ಕಮ್ಮಿ ಹಂಚ್ಕೊಳ್ಳೋಣ. ಹಾ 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 ಮತ್ ಯಾಕೆ ನಡಿ, ಮತ್ತ ಯಾಕೆ ತಲೆ ಕೆಡಿಸೋದಿ, ಬಾ ಕಟ್ಟು ನಡಿ.
ಏ ಮಾರಾಯ, ನೀ ಸಾವಿರ ರೂಪಾಯಿ ಹೆಚ್ಚಿಗೆ ತಗೋಲೆ. ಹಾ ನೀನ ಸಾವಿರ ರೂಪಾಯಿ ಹೆಚ್ಚಿಗೆ ತಗೋ ದೋಸ್ತ, ಗ್ಯಾರಂಟಿ ಹತ್ತತಿ.
ಇವ್ ಯಾವ ಕೊಡಂಜನ ಎರಡ್ ಸಲ ಗ್ಯಾರಂಟಿ ಗ್ಯಾರಂಟಿ ಅಂತ ಕೇಳಿ ಹೇಳುದು ನನಗೆ. ಗ್ಯಾರಂಟಿ ಇದ್ದಲ್ಲೇ ಕಟ್ಟಾತ ಅಂತ ಹೇಳತ್ತಿಲ್ಲ. ಭಾಳ ತಲೆ ಕೆಡಿಸೋಪ್ಪ ನೀನು. ಶಂಕ್ರ್ಯ, ಈ ಶಿಲ್ಪದ್ರಾಗೂ ಮಜಾ ಐತ್ ನೋಡ್ಲೆ.
ಹ್ಮ್
ಐಸ್ ಕ್ರೀಮ್ ಒಲೆ
ಐಸ್ ಕ್ರೀಮ್ ನಾ ಬ್ಯಾರೆ ಏನೋ ತಿಳ್ಕೊಂಡೇನಿ ಹಂಗಾರ.
ಎಲ್ಲೆಲ್ಲಿ ಹೋಗ್ಕಾನ ಮಗ.
ದೋಸ್ತ ಗ್ಯಾರಂಟಿ ಹತ್ತತ್ಲ?
ಹ್ಮ್ ಇನ್ನು ಕೊಡತಾನ ಅಲ್ಲೇ ನಿನ್ನ ಮತ್ತ ಗ್ಯಾರಂಟಿ ಹತ್ತ ಸುಮ್ ಕೊಡ್ರಲ್ಲ ಈಗ.
ಟೈಮ್ ಆತು, ಓಪನ್ ಬರೋ ಟೈಮ್ ಆತಿ.
ಆತ ಟೈಮ್. ಹ್ಮ್ ಹ್ಮ್
ಏ ತೆಗಿಲಿ ತೆಗಿಲಿ ತೆಗಿ.
ಮೂರ್ ಬಂತಲೇ ಓಪನ. ಏನು ನಿನಗ
ಓಪನ್ ಮೂರ ಗ್ಯಾರಂಟಿ ಹತ್ತತ್ಲ.
ಆರು ಬಂತು, ಮೂರ ಬಂದತಿ, ಆರು ಬರ್ತೈತ.
ಮೂರ್ ಬಂದ್ಮೇಲೆ ಆರ್ ಬರಕ್ ಬೇಕ.
ಆರು ಮೂರು ಒಂಬತ್ತ,
ಒಂಬತ್ತ ತೂತಿನ ಕೊಡನವ್ವ.
ಆರು ಮೂರಲೆ ಆರು ಮೂರು.
ನಾ ಹಂಗಾರ ಈಗ ಮನಿಗೆ ಹೋಗಿ ಬರ್ತಾನೆ, ಇನ್ನೂ ಎರಡ್ ತಾಸ್ ಟೈಮ್ ಐತೆ.
ಹಾ ಹಾ
ನಾನು ಹೆಂಡತಿಗೆ ಒದರ್ತಿರ್ತಾಳ, ಆಕಿಗೆ ಕೊಟ್ಟನಂತೇಳಿ ಸುಳ್ಳು ಹೇಳ್ಬಿಡ್ತಾನ.
ಹೇಳ್ಬಿಡ್ತೀಯ?
ಸಂಗಿಗೆ ರೊಕ್ಕ ಕೊಟ್ಟು ಬಂದಾನ ಅಂತ ಹೇಳ್ಬಿಡ್ತಾನ.
ಅಟ್ಟೆ ಹೋಗ್ಲೆ ಆ ಪಾರ್ವತಿಗನು ಆಕಿಗೆ ಒಂದ್ ಸಾವಿರ ಕೊಂಡು ಹೋಗಿ, ಎಂಟು ನೂರ ಐತಲ್ಲ ನಿಂದು, ಸಾವಿರ ಕೊಂಡು ಹೋಗಿ.
ಆಕಿ ಸಂಜೆ ಮಟ್ಟ ಮನಿಗೆ ಬರೋದಿಲ್ಲ, ನನಗ್ ಗೊತ್ತೈತೆ.
ಹಾ
ಅಲ್ಲೇ ದವಾಖಾನಿ ಕೆಲ್ಸಕ್ಕೆ ಹೋಗ್ಕಾಳಕ್ಕೆ, ದವಾಖಾನಿ ಕೆಲ್ಸಕ್ಕೆ ಹೋಗ್ಕಾಳು.
ಹಾ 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 ಬರ್ತಾವಲ್ಲ ಆಕೆ?
ಆರು ಗಂಟೆಗೆ ಬಿಡ್ತಾಳ ಬಿಡ್ತದ, ಆರು ಗಂಟೆ ಮುಂದೆ ಬರ್ತಾಳಕ್ಕೆ. ಆಟ ತಗೊಂಡ ರೊಕ್ಕ ನಮ್ ಕೈಯಾಗ ಇರ್ತಾವ.
ಏ ರೊಕ್ಕ ಇರ್ತಾವ ಹೋಗ್ಲೆ ನಮ್ ಕೈಯಾಗ, ಎಂಬತ್ತು ಸಾವಿರ ಇರ್ತಾವ ಹೋಗ. ಹಾ ನೀವ್ ಹೋಗಿ ದೌಡ್ ಬಾ, ಎರಡ್ ತಾಸ್ ಟೈಮ್ ಐತ್ ಬಾ, ಆರಾಮ್ ಬಾ.
ನಾ ಬರ್ಲಂಗಾರ ಎರಡ್ ತಾಸ್ ಬಿಟ್ಟು ಬರ್ತಾನ. ಹಾ ಬರ್ತಾನಂಗಾರ.
ಹ್ಮ್ ಹಾ ಆತು.
ಗ್ಯಾರಂಟಿ ಯಾರು ಬರ್ತತ್ಲ?
ಎಲ್ಲಾರು ಮನಿ ಕಟ್ಟತಾರ, ನಾವ್ ಯಾವಾಗ ಕಟ್ಟಬೇಕು? ನಮ್ಮ ಸಂಘಗಳ ಮುಗಿವಲ್ಲು, ಇನ್ ನಾವ್ ಯಾವಾಗ ಮನಿ ಕಟ್ಟಬೇಕು ಯಪ್ಪ? ನಮ್ದು ಜೀವನಾನ.
ಏನ್ ವಿಚಾರ ಮಾಡತ್ತೀಯ?
ತುಂಬಂದ್ರಿ
ಹಾ ತುಂಬ
ಕರೆ ಮತ್ತ
ನಿಮ್ಮ ಅವ್ವ ನಾನ್, ನಿಮ್ಮ ಅಪ್ಪ ನಾನ್, ನಿಮ್ಮ ಅಜ್ಜ ನಾನಿಗೂ ತುಂಬ.
ನೋಡು. ಸುಮ್ಮ ಸುಮ್ಮ ನಮ್ಮ ಅಪ್ಪ ಅವ್ವ ತಾನಿ ಕೊಡಕ್ ಹೋಗ್ಬೇಡ. ಕೊಡದಿದ್ರೆ ನಿಮ್ಮ ಅಪ್ಪ ನಾನೇ ಕೊಡ್ಲಾ, ನಿಮ್ಮ ಅವ್ವ ನಾನೇ ಕೊಡ್ಲಾ, ನಿನ್ ದೋಸ್ತರುಗಳು ನಾನೇ ಕೊಡ್ಲಾ, ನಿಮ್ ತಂಗಿ ಪದೇ ಪದೇ ಮನಿಗೆ ಬರ್ತಾಳ ಅಕ್ಕಿ ನಾನೇ ಕೊಡ್ಲಾ ನೋಡ್ತೇನೆ.
ಅವ್ರದ್ಯಾಕೆ ತಗೋತೀಯ?
ಮತ್ ನಮ್ದ ಯಾಕೆ ತಗೋತೀನಿ?
ಕೊಟ್ಟ ಬಂದನ್ ತಗೋ.
ಕೊಟ್ ಬಂದ ನೆಟ್ಗ ಹೇಳ ಮತ್ತ, ಅವ್ರದ್ ಇವ್ರದ್ ಅನಿ ಕೊಡ್ತಾನ.
ಕೊಟ್ಟ ಸತ್ ಬಾ. ಟೈಮ್ ಆತ್, ಟೈಮ್ ಆತ್.
ಏ ಎಲ್ ಹೊಂಟ್ರಿ? ಏನ್ ಟೈಮ್ ಆತ?
ಏ ಇಲ್ಲ ಇಲ್ಲೇ ಒಂದ್ ಸ್ವಲ್ಪ ದಗದೈತ್, ಬರ್ತಾನ ಈಗ.
ಏನ್ ಹೇಳಾರ ಹೇಳ ಹೋಗ್ರಿ.
ಬರ್ತಾನ.
ಅಯ್ಯ ಉಂದ ಯಾವಾಗಾರ ನೆಟ್ಟಗ ಮಾತಾಡ್ತಾನ ನೀವು. ಇವತ್ ನೀರ್ ಯಾಕ್ ಬಂದಿಲ್ಲ ಯವ್ವ? ಏ ಶಾಂತಕ್ಕ ನೀರ್ ಬಂತು.
ಏ ಕುಬೇರಪ್ಪ ಹೇಳ.
ಯಾಕೆ ಬಂದೀಗ?
ಏ ಟೈಮ್ ಆತ್ಲೇ.
ಎರಡ್ ತಾಸ ಆತ್ ನೀವು ಹೋಗೀಗ.
ಏ ಆತೆ,
ಏ ಬಂತು ಟೈಮ್ ಆಗೈತಿ,
ತೆಗದು ತೆಗದ್ ನೋಡ, ತೆಗದ್ ನೋಡ. ಏನಾತ್ಲೆ?
ಮೂವತ್ತೇಳು ಆತ್ಲಿ.
ಏ ಮುಚ್ಚಲೆ ಬಾಯ ಅಳಗಾಡ ಏನಾತ್ಲಿ?
ಲಡ್ಡು ಎಂಟು ರೂಪಾಯಿ ಗೆದ್ದಿಗೆ ಮಾಡಿದಿಟ್ಟಲ್ಲೇ ಗ್ಯಾರಂಟಿ ಗ್ಯಾರಂಟಿ ಅಂತೇಳಿ ಇಲ್ಲಿ ಮನೆಗೆ ನನ್ನ ಕಾಲು ಬರೀ ಎಲ್ಲ ಚೊಡಿತಾಳ. ಬಡ್ಕೊಳ್ಳೆ ನಿನಗೆ ಗ್ಯಾರಂಟಿ ಆತತ್ ಗ್ಯಾರಂಟಿ ಆತಂತ ಹೇಳೈತಿ.
ಮುಚ್ಚಲೆ ಬಾಯ, ಏನ್ ನನ್ಗೇನು ಗೊತ್ತಿತ್ತು ಹಿಂಗಾಕೈತಂತೆ? ಒಂದ ನಂಬರ್ ಮಿಸ್ ಆತ್ಲಿ, ಒಂದು ನಂಬರ್
ಒಂದ್ ನಂಬರ್ ಬಿ ಸಾರ್ ಏನಾದ್ರು ಕೊಡ್ತಾರೋ ಇರುವ ತಗೋಪ ಅಂತೇಳಿ.
ನಾವು ಒಂದು ನಂಬರ್ದಾಗ ಹೋತ್ಲಿ. ನಾನಾರ ಏನು ಅಳಾಕ್ ಹೋಗ್ಬೇಡ, ನಾನು ಎರಡ್ನೂರು ರೂಪಾಯಿ ಹೋಗಿಲ್ಲ ಈಗ.
ಲಡ್ಡು ಎಂಟು ನೂರು ರೂಪಾಯಿ ಸಂಗಿಗೆ ತುಂಬ ರೊಕ್ಕ.
ನಾನು ಹಾಲು ಮಾರಿದ್ರು ಅಕ್ಕವ,
ಈಗ ನನ್ನ ಹೆಂಡತಿ ಗೊತ್ತಾರ ಮುಗಿದ ನನ್ನ ಕತಿ.
ನಾನು ಹೆಂಡ್ತಿನ ಅರ್ಥ ಮಾಡಿ ಒಳಗೆ ತಗೋತಾಳಂತಿ, ಅಕ್ಕ ಕಾಲು ಮರಿ ತಗೋತಾಳ.
ಏ ರಾಜಿ, ನಿಮ್ ಓನ್ಯಾಗ ನೀರ್ ಬಂದೈತಿ?
ಏನ್ ನಿನಗೇನಾರು ಹಾಕಲ್ಲ ಆಯ್ತಿಲ್ಲ ಅಂದಿಟ? ಅಲ್ಲ ದವಾಖಾನೆ ದುಡ್ಡಿಗೆ ಹೋಗ್ಯಾನ, ಅಲ್ಲಿಗೆ ಫೋನ್ ಚೆನ್ನ ಸರ
ಮತ್ ಹೋಗ್ಲಾ ಡ್ಯೂಟಿ, ನಾ ಏನ್ ಬೇಡ ಅಂದೇನ್ ನಿಂಗ?
ಸಂಗಿನ ರೊಕ್ಕ.
ಸಂಗಿನ್ ರೊಕ್ಕ ಯಾಕ ನನ್ ಗಂಡ ಆಗೇ ಕೊಟ್ಟು ಬಂದನ್ಲ?
ಹ ನಿನಗ ರೊಕ್ಕ ಕೊಟ್ರೆ ನಾ ಯಾಕ ನಿನ್ನ ಅಂತ ಬರ್ತೀನಿ? ಸಾಹೇಬ್ ನನಗೆ ಯಾಕೆ ಫೋನ್ ಹಚ್ತಿದ್ದ?
ಸುಮ್ಮ ಏನಕ್ಕೆ ಏನಾರ ಒದರ್ಕೊಂತ ಬರ್ಬೇಡ, ಎಲ್ಲಾರ ಅಲ್ಲೇ ಇಟ್ಟಿರ್ತಿ ನೋಡ. ಮೊದ್ಲ ಅರು ಮೂರು ಆಗಿದೀನಿ.
ನಿನಗ ನನ್ನ ಮಕಾನ ನೋಡಿಲ್ಲ ಹರೆಗಿಂದ
ಏನ್ ಹೇಳತಿ, ಎದಕ್ ಒದರಾತಿ?
ಕೊಟ್ರೆ ಹೊಳ್ ಬರ್ತಾರೋ?
ಅಲ್ಲೇ ಎಲ್ಲಾರ ಇಟ್ಟಿರ್ಬೋದ್ ನೋಡ್ ನೀ.
ನೀ ಅದೆಲ್ಲ ನಾಟಕ ಹಚ್ಚಾಡಕ್ ಹೋಗ್ಬೇಡ ಸರ್ ರೊಕ್ಕ ಸಿಗ.
ಅಲ್ಲಿ ಬೇ ಏನ್ ಮಾತಾಡ್ತಿ? ನನ್ ಗಂಡ ಕೊಟ್ಟ ಹೋಗ್ಯಾನ ನಿನ್ ಕೈಯಾಗ.
ನಿನಗ ನಂತ್ಯಾಕ ಬಂದಿಲ್ಲ ಅಂತ ಹೇಳ್ದನ ಕಿವ್ ತಿಳಿತೈತಲ್ಲ ನಿನಗ.
ನೋಡ್ಬೇ, ಇಷ್ಟ ದಿನ ಅವ್ನ್ ಕುಡಿತಿದ್ದ, ಸುಳ್ಳು ಮಾತಾಡ್ತಿದ್ದ, ಈಗ ಅವ್ನ್ ಕುಡಿಯೋದ್ ಬಿಟ್ಟಾನ, ಅಂತದೆಲ್ಲ ಸುಳ್ಳು ಕೆಲ್ಸ ಮಾಡ್ವಲ್ಲ ಅವ್. ಕೊಟ್ಟ ಹೋಗ್ಯಾನ ನೋಡ್.
ಅದನ್ನೆಲ್ಲ ನೀನ್ ಕೇಳ ಕುಡಿತಿದ್ದ, ಆ ಸೆರೆ ಕುಡಿತ ಓಸಿ ಅಂತ ಅದನ್ನ ಕೇಳ್ತಿಲ್ಲ ನಿನಗ. ನಾ ಎಲ್ಲಿ ಕೇಳ್ತೇನೆ? ನನ್ ಸಂಗಿನ ರೊಕ್ಕ ಕೇಳ್ತಾನ, ಸಂಗಿನ ರೊಕ್ಕ ಆಟ ಕೊಡಿ.
ಅಲ್ ಬೇ, ಅಲ್ಲೇ ಮನ್ಯಾಗ ಯಾರಾರ ಮಗುನ್ ಕೈಯಾಗದು ಕೊಟ್ಟಿರ್ಬೋದ್ ನೋಡ್ ಬೇ.
ಅವ್ರ ಮಕಾನ ನೋಡಿಲ್ಲ. ನನ್ ರೊಕ್ಕ ಕೊಡಿಗ, ನನಗ್ ಹಚ್ಚಾಡಕ್ ಹೋಗ್ಬೇಡ, ನನ್ ರೊಕ್ಕ ಕೊಡ್ ನನಗೆ.
ಕೊಟ್ಟಾನ್ ಬೇ. ಸುಮ್ಮ ಒದರ್ ಬ್ಯಾಡ, ಸುಮ್ಮನೆ ಬಾಯಿ ಎದಕ್ ಮಾಡತಿ?
ನೀವ್ ಅದ್ರದ್ ಅಲ್ಲ, ಯಾಕ ನೀನು ಸಾಲ ಇಸು ಕೊಡ್ಬೇಕು ಬೇರೆ? ನಿನ್ನ ಮನೆಗೆ ಮರಿ ಅಟ್ಟಾಕೊಂಡ್ ನಾವು ನನಗ್ ಕೊಟ್ಟಿಲ್ಲ ವಾಮ.
ಅಲ್ ಬೇ, ಕೊಟ್ಟಾನವ.
ಆ ಕೊಟ್ರೆ ನಾ ಯಾಕೆ ಕೊಡ್ತಿದ್ದೆ?
ಈಗ ಬರ್ತಾನ್ ನನ್ ಗಂಡ, ಈಗ ಬರ್ತಾನ್ ಸರಿ, ಕೇಳ ಬಿಡ್ತೇನ್.
ಆ ಬರೋ ಮಾಡಕ್ ಕುಂಡ್ರ ಟೈಮ್ ಇಲ್ಲ, ನಾನು ಡ್ಯೂಟಿಗೆ ಹೋಗ್ಯಾನೆ.
ಹೋಗ್ ಮತ್ ಡ್ಯೂಟಿ ಬರ್ತಾನ ಹೋಗವ್.
ಯಾಕ ಸಂಗೀತ ಸಾಹೇಬ್ಗೆ ಅವನ ಸಂಗೀತ ಸಾಹೇಬ್ಗೆ ಏನ್ ಹೇಳೋಣ?
ಬರ್ತಾನ ಹೋಗ್ಬೇ. ಎದಕ್ಕ
ನಿನ್ನ ಈಗ ಸಾಲ ಯಾಕೆ ತಕೋತಿ? ನನ್ ರೊಕ್ಕ ಬೇಕಂದ್ರ ಬೇಕ, ನೀ ಏನ್ ಹಚ್ಚಾಡಕ ಹೋಗ್ಬೇಡ ನಿನಗ ಅದನ್ನ.
ಅಲ್ ಬೇ, ಏನ್ ಹೆಂಗ್ ಮಾತಾಡತಿ? ಕೊಟ್ಟಾನಂದ್ರ ಕೇಳ.
ಅಲ್ಲಿ ನಾವಿಲ್ಲ ನಾನು ಕೊಟ್ರೆ ಯಾಕೆ ಬರ್ತಿದ್ನ?
ಈಗ ಅವ್ ಬರ್ಲಿ ಕುಂಡ್ರ.
ರೊಕ್ಕ ಕೊಡಗ, ನಾ ಬರ ಮಾಡಕ್ ಕುಂಡ್ಲ ಸಂದ್ ರೊಕ್ಕ ಕೊಡಿಗ.
ನನ್ ಕಡೆ ರೊಕ್ಕ ಇಲ್ಲ, ಎಲ್ಲಿ ತಂದ್ ಕೊಡ್ಲಿಲ್ಲ?
ರೊಕ್ಕ ಇದ್ರ ನಾ ಏನ್ ಮಾಡಿ ತಂದ್ ಕೊಡ್ಬೇಕು ನೀನ? ಅಲ್ಲ ಇಸ್ಕೊಳಗಿರ್ ಮನಸ್ ಕೊಡಾಗಿರುದಿಲ್ಲ ನಿಮ್ದ.
ನನ್ ಕಡೆ ರೊಕ್ಕ ಇಲ್ಲ, ಕುಂಡ್ರಬೇ. ಕೊಡ್ತೇನ್ ತಗೋಬೇಕು ಕುಂಡ್ರ, ಅವ್ ಬರ್ಲಿ ಕೇಳ್ತೇನ್ ಕುಂಡ್ರ.
ಕೊಡ್ ನಾ ಕುಂಡ್ರು ನಿಂದ್ರು ಟೈಮ್ ಇಲ್ಲ ನನಗ, ನಾ ಡ್ಯೂಟಿಗೆ ಹೋಗ್ಬೇಕು, ಯಾರು ರೊಕ್ಕ ಕೊಡಿಗ.
ನನ್ ಕಡೆ ರೊಕ್ಕ ಇಲ್ಲ, ಎಲ್ಲಿ ಕೊಡ್ಲಿ?
ನನಗ ಅದೆಲ್ಲ ಹಚ್ಚಾಡಕ್ ಹೋಗ್ಬೇಡ.
ಎಲ್ಲಿ ಹೋಗಿ ಸತ್ತಾನ್ ನೋಡಿ.
ಆಹಾ, ಇವತ್ತ ನನ್ನ ಪಾರ್ಟಿ ಅಂತೆ, ನಮ್ಮ ಪಾರ್ಟಿ ಇವತ್ತ ನಮ್ಮ ಪಾರ್ಟಿ ಅಂತ. ಏ ಕುಬೇರಣ್ಣ ತಗೋರೋ ಗುಟ್ಕಾ ತಿನ್ನ, ತಗೋರೋ ಶಂಕರಣ್ಣ ಗುಟ್ಕಾ ತಿನ್ನ. ಇವತ್ ಇವತ್ ಸಂಜಿಗಡೆ ಮಾಂತೇಶ್ ಧರಣಿ ದಾಬಾ ಐತಲ್ರಿ ನಯಾನಗರಕ,
ಯಾಕಪ್ಪ ಗುಟ್ಕಾ ಕೊಡತ್ತಿದೀಯ?
ಹ್ಮ್ ಹ್ಮ್.
ನಯಾನಗರಕ ಪಾರ್ಟಿ ಊಟಕ್ ಹೋಗೋಣ್ರಿ.
ಪಾರ್ಟಿ ಕೊಡುವಾಗ ಏನಾಗೈತಪ್ಪ ನಿನಗ?
ಅಣ್ಣ ಇವತ್ತ ಮೂವತ್ತೇಳು ವಸಿ ಕಟ್ಟಿದ್ನಿ, ರಾಮಲಿಂಗಪ್ಪನ ದಯ ಕೆಡಗಾಲಕ್ಕೆ ಅದ ಬಿತ್ತು ಅಣ್ಣ.
ಮೂವತ್ತೇಳು ಕಟ್ಟಿದ್ ನೀನು?
ಕುಬೇರಣ್ಣಗೂ ಕುಬೇರಣ್ಣಗೂ ಹೇಳಿದ್ನ ಮೂವತ್ತೇಳ ಕಟ್ಟ ಅಂತೇಳಿ, ಇವ್ ಮೂರ್ ದಿವ್ಸ ತೇರಿ ಹಾಕೊಂಡ್ ಕುಂತಾನ ಅಂತೇಳಿ ಮೂವತ್ತಾರು ಕಟ್ಟಿದಾನು. ನಂದು ಮೂವತ್ತೇಳ ಕ್ಯಾಕಿ ಹೊಡಿತ
ನೀವು ಮೂವತ್ತೇಳು ಕಾಡ ಅಂತ ಹೇಳಿದ್ರಿ ಅವಂಗ.
ಹೇಳಿದನ್ರಿ.
ಕುಬ್ಯಾ
ಏ ಸುಮ್ಮನೆ ನನ್ಗೇನ್ ಗೊತ್ತಿದ್ದಿಲ್ಲ,
ನಿನ್ನ ಮಾಯ ಕಾಲ್ ಮರಿ ಅಲ್ಲೋ ಅವ ಅಣ್ಣ ಹೇಳಿದ್ದಲ್ಲ ಮೂವತ್ತೇಳು ಅಂತ ಹೇಳಕ್ ಏನ್ ಬ್ಯಾನಿ ಆಗಿತ್ತಿಲ್ಲ ನಿನಗ?
ಅವನು ಕರೆ ಬರ್ತಲ್ಲ ಅವನು, ಅದಕ್ಕಾಗಿ ಗೊತ್ತ ಆಡ್ಲಿಲ್ಲ.
ಈಗ ನಾನು ಹೆಂಡತಿ ಕಾಲ್ ಮರಿ ತಗೊಂಡ ನಿಂದಿರ್ತಾಳ. ಸೀದಾ ನಿಮ್ಮಲ್ಲಿ ಬಾ,
ನಾ ಯಾಕೆ ಬರ್ಲಿ, ಆಕಿ ಕಡೆಯಿಂದ ಬಡ್ಸಾವ ನನ್ನ.
ಅಲ್ಲಿ ಒಂದ್ ಸ್ವಲ್ಪ ಹೇಳಂತೆ, ಅಲ್ಲಿ ಸಮಾಧಾನ ಮಾಡಂತೆ ಆಕಿಗೆ. ಆತ ನನ್ನ ಹೆಂಡತಿ
ಏನ್ ಅಣ್ಣ ಕುಬೇರಣ್ಣ ಎಲ್ಲಾ ಸಲ ಹಿಂಗಾಗೋಲ್ಲ, ಮುಂದಿನ ಸಲ ಬ್ಯಾರೆ ತೇರಿ ಹಾಕೊಂಡು ಅವಾಗ ನಾವು ನೀವು ಕೂಡೇ ತೆಗಿಯೋಣ. ಈಗ ಹೇಳಿ ಅಕ್ಕನ ಏನಾರ ಮಾಡಿ ಸಮಾಧಾನ ಮಾಡೋಣ ಬರ್ರಿ
ಏನ ಒಂದ್ ಕೆಲಸ ಮಾಡ, ನೀನು ಚಲೋ ಮನುಷ್ಯ ಅದಿ, ನಾನ್ ನಿಮ್ಮಲ್ಲಿ ಬಂದ ನೀನು ಬಡಿಸೋಳಕ್ ಹೋಗ್ಬೇಡ, ನೀನು ಇಲ್ಲೇ ಕುಂದ್ರ. ಪಾರ್ಟಿಗೆ ಎಂಟುವರೆಗೆ ಬರ್ತಾವ ನಾವು.
ಬರ್ರಿ ಬರ್ರಿ ಅಣ್ಣ, ಈ ಪಾರ್ಟಿ ಬರ್ರಿ, ಕರಿತಾವ್ ಬರ್ರಿ ಅಣ್ಣ,
ಹಾ ಹಾ ಆಯ್ತೇನು ಬರ್ತಾವ.
ಹೋಯ್ ಬರ್ರಿ.
Thanks ಅನ್ನ. ಎಲ್ಲಿಗೆ ಪಯಣ, ಯಾವುದೋ ದಾರಿ, ಏಕಾಂಗಿ ಸಂಚಾರಿ. ಅದು ನೋಡ್ಲಿ ಪಾರ್ವತಿ ನೀನೈತಿ ಇಬ್ರು ಕಟ್ಟಿಗೆ ಕುಂತಾರ್ಲಿ.
ಅಯ್ಯೋ ನನ್ನ ಹೆಂಡತಿ ಪಾರವ್ವ ಬಾಗಿಲಾಗ ಕೂತಾರ. ಈಗ ನಾ ಹೋದ್ನಿ ಅಂದ್ರ ದೋಸ್ತ ನೆಕ್ಕಿ ಕಾಲ ಮರಿಗೆ ಸಣ್ಣ ಹುಡುಗರು ಹೇಲ್ ಹಚ್ಚಿ ಬಡಿತಾಳ.
ಸುಮ್ಮಿರ್ಲಿ, ನೀನ್ ಅನ್ಯಾಯ ಕರ್ಕೊಂಬಂತೆ, ನಾ ಮನಿಗ್ ಹೋಗ್ಬಿಡ್ತಾರ.
ಸರಳ ಬಾ ದೋಸ್ತಲ್ಲಿ, ಗ್ಯಾರಂಟಿ ಹತ್ತಂತ ಹೇಳಿದ್ದಿ, ಸರಳ ಬಾ ಬಾರ್ಲಿ.
ಬ್ಯಾಡಲಿ, ಒಟ್ಟು ಹೇಳ ಹಚ್ಚಿದ ಕಾಲ್ ಮರಿ ನಾನು ಬಡ್ಸಾವನಲ್ಲಿ,
ಅಲ್ಲ ನೀ ಬಾಜು ಇದ್ರಟ ಧೈರ್ಯ ಧೈರ್ಯ ಬರ್ತತ್ಲೆ.
ನನಗ್ ಧೈರ್ಯನ ಹೋಗೈತ್ಲಿ. ನೋಡ್ಲಿ ಇಬ್ರು ಕಣ್ ಕಸ್ಕೊಂತಾರ್ಲಿ ದೋಸ್ತ.
ಬಂದ ತಡಿಬೇ ನನ್ ಗಂಡ, ಕೇಳೇ ಬಿಡ್ತೇನ್.
ಕೇಳ,
ಏನ್ರಿ ಎಲ್ಲಿ ಹೋಗಿರಿ ನೀವು? ಈಕಿ ಮತ್ ಮನಿಗ್ ಬಂದ ರೊಕ್ಕ ಕೊಟ್ಟಿಲ್ ನೀವು ಸಂಘದ?
ಯಾ ಯಾಕೆ ಪಾರವಕ್ಕ?
ನನ್ನ ಕೈಯಾಗ ರೊಕ್ಕ ಕೊಟ್ಟಿದಿ?
ಅದು ಹೋಗ್ಲಿ ಬಿಡಿ. ಯಾಕೆ ಯಾಕೆ ನೀವ್ ಯಾಕೆ ಇಷ್ಟ
ಯಾಕಂದ್ರ ಸಂಗೀತ ಸಾಹೇಬ ನನಗ ಒತ್ತುವಲ್ ಕೊಟ್ಟಿದಾನ ಅಲ್ಲಿ.
ರೊಕ್ಕ ಕೊಡಕ್ ಏನಾಗಿತ್ ನಿಮ್ಗ?
ಅಲ್ಲ ಅಟ್ಯಾಕ್ ಬಾಯ್ ಮಾಡತ್ತಿ ಬಿಡ.
ಬಾಯ್ ಮಾಡದಲ್ಲ, ಈಗ ಸಂಗೀತ ಸಾಹೇಬ ನಾನು ದವಾಖಾನೆ ಡ್ಯೂಟಿ ವಾರ ಅಲ್ಲೇ ಫೋನ್ ಹಚ್ಚಾತಾನ, ರೊಕ್ಕ ಯಾರು ಕೊಡೋರು?
ಬಾಯ್ ಮಾಡತ್ತಿ ಅಲ್ಲ ಓಣ್ಯಾಗ ನಿಂತ.
ನೀ ದವಾಖಾನಿ ಹೋಗಿದ್ದ ನೀ?
ಹಾ,
ಏ ನಮ್ ಪಾರವಕ್ಕ ಅಲ್ಲಿ ದವಾಖಾನಿ ಕೆಲ್ಸಕ್ಕೆ ಹೋಗ್ತಾಳ್ರಿ.
ನೀನು
ಹೌದು,
ಹಾ
ಸುಧಾರಿಸಿ ವ್ಯವಹಾರ ಮಾಡ್ಬೇಡ, ನನ್ ರೊಕ್ಕ ಕೊಡ
ದವಾಖಾನೆ ಐತಿ ರಾಚವ್ವ, ಆ ದವಾಖಾನೆ ಐತಿ ನೀಗ
ಏ ಮೊನ್ನೆ ಏನಾದ್ ಗೊತ್ತ?
ಅದಕ್ಕೆ ಕೇಳಾಕ ನೀ ಏನ ರೊಕ್ಕ ಕೊಡ ನನಗೀಗ.
ಅಲ್ಲ ಸಮಾಧಾನ ತಗೋ, ಇಲ್ಲಿ ಹೇಳ್ತೇನ, ಸಮಾಧಾನ
ಹೆಂಗ ಸಮಾಧಾನ ತಗೋಬೇಕು?
ಅಲ್ಲ ಪಗಾರ ಯಾರು ಕೊಡ್ತಾರ ನಿಂಗ?
ಏ ಯಾಕೆ ಸಮಾಧಾನ ತಗೋಬೇಕು?
ಅಲ್ರಿ, ನೀವು ಕೊಟ್ಟಿಲ್ಲ.
ಅತ್ತವ
ಆ- ಅದು ಹೋಗ್ಲಿ ಬಿಡು, ಮೊನ್ನೆ ಹಂಗ ಆರಾಮ್ ಇರಾಕಿಲ್ಲ ಗೊತ್ತೈತಿ.
ಏ ಬಾಯ್ ಮುಚ್ಚ, ನಾ ಏನ್ ಕೇಳ್ತೇನೆ ಅಷ್ಟೇ ಹೇಳ.
ಏ ಅಲ್ಲ, ಮೊನ್ನೆ ಹಂಗ ಆರಾಮ್ ಇರಾಕಿಲ್ಲ, ಪಾರವಕ್ಕನ ಕರ್ಕೊಂಡು ಹೋಗಿ ನಾನು ಇಂಜೆಕ್ಷನ್ ಮಾಡ್ಸಿಳ.
ನೀನು ನಿನ್ನ ಬಣ್ಣದ ಮಾತು ಕೇಳಾಕ್ ಬಂದಿಲ್ಲ, ನನ್ ರೊಕ್ಕ ಕೊಡ.
ಏ ಮತ್ತು ದವಾಖಾನೆಗೆ ಕಿದಾಳಂತ ನಮಗೂ ಧೈರ್ಯಪ್ಪ.
ಹ್ಮ್.
ಹ್ಮ್ ಅತ್ತ ಪಗಾರ ಎಟ್ ಕೊಡ್ತಾರ ವಾರಕ್ಕೆ ನಿಮ್ಗ?
ಕೊಡ್ ರೊಕ್ಕ ಇನ್ನ.
ಏ ನಿಮ್ ಪಗಾರ ಓದ್ಕೊಡ್ರಿ ಸುಮೀರಿ. ಏ ಕೆ ಹೇಳ್ದಿ ರೊಕ್ಕ ಕೊಟ್ಟಿನ್ ನೀವ? ಏನ್ರಿ ಆಗ ಏನ್ ನೋಡ್ರ, ನಮ್ ತಂದೆ ನಮ್ ತಾಯಿ ನಮ್ಮ ಇಡೀ ಖಾನ್ದಾನದ ಆನಿ ಮಾಡಿ ಹೇಳಿದಿ ರೊಕ್ಕ ಕೊಟ್ಟೆ ನನ್ ಕೇಸ್ ಎಲ್ಲದಾವ್ ರೊಕ್ಕ?
ರೊಕ್ಕ ಪಾರವಕ್ಕ ಕೊಟ್ಟಿಲ್ಲ.
ರೊಕ್ಕ ಕೊಟ್ಟಿಲ್ಲ ಅಂದ್ರೆ ರೊಕ್ಕ ಎಲ್ಲದಾವ್?
ಆ ರೊಕ್ಕ ಪಾರವಕ್ಕ ಕೊಡಾಕ ಹೊಂಟಿನಿ.
ಮತ್ತ
ಈ ಹಡ್ಸಿ ಗಂಡದಾನಲ್ಲ, ಇವತ್ ಗ್ಯಾರಂಟಿ ಮೂವತ್ತಾರು ಒಸಿ ಐತಂತೇಳಿ ನನಗ್ ಹೇಳಿದ.
ಹಾ
ಅಟ್ಟು ರೊಕ್ಕ ಓದು ಒಸಿ ಕಟ್ಟಿನಿ.
ಅಲ್ಲೋ ಬಾವ, ಹಳೆ ಬಾವ, ನೀ ಅಂತೂ ಹಾಳಾಗ್ ಹೊಂಟಿ, ನನ್ ಗಂಡನಿಗೆ ಹಾಳ್ ಮಾಡಾತೀನಿ. ನಿಂದ ಇವತ್ ಬಿಡೋನ್ ತಡಿ ನಿನ್ಗ.
No, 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 no.